ನಮ್ಮದು ಇದು ವಿಜಯನಗರ ಡಿಸ್ಟಿಕ್ ಸರ್.
ಯಾವ್ದಣ್ಣ?
ವಿಜಯನಗರ.
ವಿಜಯನಗರ ಡಿಸ್ಟಿಕ್. ಹೇಳ್ರಿ ಅಣ್ಣ, ಏನಾಗಿದೆ?
ಕೊಟ್ಟೂರ್ ಹತ್ರ ಏನಿಲ್ಲ ಸರ್, ಇದು ಮಂಜುನಾಥ ಸಂಘದ್ದು.
ಹ್ಮ್ ಹ್ಮ್ ಹ್ಮ್.
ನಾವು ಈಗ ಕಟ್ಟ ನಿಲ್ಸಿದೀವಿ ಸರ್, ಈಗ ಒಂದು 3 ತಿಂಗಳಾಯ್ತು.
ಹ್ಮ್ ಹ್ಮ್, 3 ತಿಂಗಳಿಂದ ಯಾವ್ದು ನೋಟಿಸ್ ಏನು ಕೊಟ್ಟಿಲ್ವಾ?
ಇಲ್ಲ ಸರ್, ಏನು ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅವರು ಒಂದ್ 2-3 ಸಲ ಮನೆ ಹತ್ರ ಬಂದ್ ಬಂದ್ ಕೇಳಿದ್ರ.
ಹ್ಮ್ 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 ಹ್ಮ್.
ನಾನು ಹೇಳಿ ಸರ್, ಅದು ಒಂದ್ ಸ್ವಲ್ಪ ಅವರು ನಮಗೆ ಅವರಿಗೂ ಲೆಕ್ಕದಾಗ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆದಂಗ ಆಯ್ತಾ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನಾನೇನ್ ಹೇಳಿದೆ, ನಾವೆಲ್ಲ ನಿಮ್ಮ ನೋಡ್ತೀವಲ್ಲ ಇದ್ರಲ್ಲಿ ಮೊಬೈಲ್ನಾಗ,
ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದೀರಲ್ಲ.
ಅದಕ್ಕೆ ನಾನಿದ್ದು ನನಗೆ ಅಕೌಂಟ್ ಬುಕ್ ಒಂದ್ ತಂದ್ರ ನೀನು ಇವತ್ತೆಲ್ಲ ಕ್ಲೀನ್ ತಂದ್ ಕೊಡಪ್ಪ, ನಾಳೆ ಕಟ್ಸ್ಕೊಂಡು ಅಂತ ಕೇಳಿ ಸರ್.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಅವ್ರು ಒಂದು ಸ್ಟೇಟ್ಮೆಂಟ್ ತಕ್ಷಣ ಬಂದು ಕೊಟ್ಟಾರ ಸರ್, ಅದೇ ಬ್ಯಾಂಕಿನ ಹೆಸರು ಹಾಕಿ.
ಬ್ಯಾಂಕ್ ಒಂದ್ ಹೆಸರು ಹಾಕಿ ನಮಗೆ ಕಳ್ಸಿಕೊಡ್ತೀರಲ್ಲ ವಾಟ್ಸಪ್ ಅಲ್ಲಿ ನಮಗೆ?
ನನಗೆ ಕಳಿಸ್ತೀನಿ ತಡ್ರಿ. ಅದು ಹೆಂಗಂದ್ರ ಮೇಲೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತ ಹೇಳಿ
ಹ್ಮ್ ಹ್ಮ್ ಹ್ಮ್.
ಹಾಕಿ, ಅದು ಏನಿಲ್ಲ ಸರ್, ನಾವು ಕಟ್ಟಿರೋದೊಂದು ಐತೆ ಅದ್ರಾಗ.
ನಾ ಸಾಲ ಇರೋದು ಗೊತ್ತಿಲ್ಲ. ಇನ್ನೊಂದು ಇದು ಅಂದ್ರೆ ಅದು ನಿಮ್ಮ ಕರ್ನಾಟಕ ಬ್ಯಾಂಕ್ ಅಂತ ಹೇಳ್ಬಿಟ್ಟು ನಿಮ್ಗೆ ಫೇಕ್ ದಾಖಲಾತಿ ಕೊಟ್ಟಾರ ಕಣ್ರಿ.
ಹಾ, ಅವರು ಮೇಲೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತ ಒಂದ ಐತೆ ಸರ್. ಆಮೇಲೆ ನಾವು ಕಟ್ಟಿರೋದ ಕಂತ ಎಷ್ಟು ಕಟ್ತೀವೋ ಅಷ್ಟೇ ಐತೆ ಸರ್ ಅದ್ರಾಗ.
ಹ್ಮ್ ಹ್ಮ್. ಬ್ಯಾಲೆನ್ಸ್ ಎಲ್ಲ ಐತ ಅದ್ರಲ್ಲಿ?
ಏನಿಲ್ಲ ಸರ್, ಅದ್ರಾಗ ಬ್ಯಾಲೆನ್ಸ್ ಇಲ್ಲ. ಆಮೇಲೆ ಇದು ನಾವು ತಗೊಂಡಿರೋದಿಲ್ಲ, ಏನಿಲ್ಲ ಸರ್ ಅದ್ರಾಗ.
ಅಲ್ಲ, ನೀವು ಕಟ್ಟೋ ದುಡ್ಡಲ್ಲಿ ಏನು ರಿಕವರ್ ಅಂತ ಹೋಗ್ತೈತಾ, ಏನು ಸ್ಯಾಲ್ರಿ ಅಂತ ಹೋಗ್ತೈತಾ, ಸ್ಟೇಟ್ಮೆಂಟ್ ಅಲ್ಲಿ ಏನಿದೆ ಅಂತ ಸ್ವಲ್ಪ ನಮಗೆ
ಇಲ್ಲ ಇಲ್ಲ, ಅದೇನಿಲ್ಲ, ಹಂಗೇನಿಲ್ಲ ಸರ್. ಅಷ್ಟೇ ನಾವು ಕಂತ ಎಷ್ಟು ಕಟ್ತಿದ್ವಿ ಅಷ್ಟೊಂದ ಬಂದತ್ ಸರ್.
ಅಂದ್ರೆ ಏನ್ ಅದನ್ನೇ ನಂಬಕ್ ಹೋಗ್ಬೇಡ, ಅದೆಲ್ಲ ಇದು ಇವ್ರು ಮಾಡ್ಕೊಂಡಿರೋ ಪಿತೂರಿ ಅದು.
ಹಾ.
ಅದು ಇದ್ರದ್ದೇ ಕೊಟ್ಟಿರ್ತಾರ ಅವ್ರು, ಅವ್ರ ಕಂಪ್ಯೂಟರ್ ನಲ್ಲಿ ಅದರ ಪ್ರಿಂಟ್ ಮಾಡಿ ಕೊಡ್ತಾರ ಅವರು.
ಹಾ, ಕಂಪ್ಯೂಟರ್ನಾಗ ತಮ್ಮ ತಕೊಂಬಂದ್ ಕೊಟ್ಟಂಗ ಇದಾರೆ ಸರ್ ಅದು.
ಅಲ್ಲ, ನಿಮ್ಗೆ ಏನಾದ್ರು ಅದ್ರ ಸೈನ್ಸ್ ಇಲ್ಲ ಕಂಡು ಬಂದತ್ತ ಸ್ಟೇಟ್ಮೆಂಟ್ ಅಲ್ಲಿ?
ಏನ್ ಸರ್?
ಸೈನ್ಸ್ ಇಲ್ಲ ಏನಾದ್ರು ಹಾಕಿದಾರ ಬ್ಯಾಂಕ್ನವರು?
ಏನಿಲ್ಲ ಸರ್, ಏನಿಲ್ಲ.
ಹ್ಮ್ ಹ್ಮ್. ಹಂಗಾರೆ ಫೇಕ್ ನೋಡಿ.
ಅದನ್ನ ಕೇಳಿ ಸರ್, ಇದ್ರಾಗ ಏನ್ ಬ್ಯಾಂಕಿನ ಸೀಲ್ ಇಲ್ಲ, ಸೈನ್ ಇಲ್ಲ, ಏನಿಲ್ಲ ತಂದ್ ಕೊಟ್ಟಿರಲ್ಲ ಅಂದೆ.
ಹ್ಮ್ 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 ಹ್ಮ್.
ಅದಕ್ಕೆ ಅವ್ರು ಹಂಗ ಹಿಂಗ ಅಂದ್ರು. ಹಂಗಂದ್ರ ನಾನು ಅವಾಗ ಒಂದ್ ಸ್ವಲ್ಪ ಬಿಸಿ ಇದ್ ಸರ್, ನಮ್ದು ಹೋಟ್ಲು ಮಾಡ್ತಾ ಇದೀವ ನಾವು.
ಹ್ಮ್ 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 ಹ್ಮ್.
ಬಿಸಿ ಇದ್ದೆ, ಹಂಗಂದ್ರ ನೋಡ್ತೀನಿ ಸರ್, ನೋಡಿ ನಾ ಹೇಳ್ತೀನಿ ನಡಿ ಅಂದೆ ನಾನು.
ಹ್ಮ್, ಸರಿ ಸರಿ, ನಮಗೆ ಒಂದು ಹಾಕಿ ವಾಟ್ಸಪ್ ಹಾಕಿ ನೋಡ್ತೀನಿ ಅದನ್ನ. ಏನಾಗಿದೆ ಅಂತ. ನಿಮ್ಗೆ ಒಂದೇ ಅಲ್ಲ, ಪ್ರತಿಯೊಬ್ಬರಿಗೆ ಇದೇ ಫೇಕ್ ದಾಖಲಾತಿ ಕೊಟ್ಟು ಇದೇ ಬ್ಯಾಂಕ್ ಸ್ಟೇಟ್ಮೆಂಟ್ ಅಂತ ನಂಬಿಸ್ತಾ ಇದ್ದಾರೆ.
ಹ್ಞೂ ಸರ್.
ಬ್ಯಾಂಕ್ ಇವಾಗ ಅದ್ರಲ್ಲಿ ನಿಮ್ ಸಾಲ ತೋರಿಸ್ತಿದ್ಯಾ ಇನ್ನು ಹಂಗಾದ್ರೆ?
ಹಾ, ಸಾಲ ಇನ್ನು ಕಟ್ಟೋದು ಇಷ್ಟ ಐತೆ ಅಂತ ತೋರಿಸ್ತಾರೆ ಸರ್. ನಾವು ತಗೊಂಡ್ರೆ ಅಮೌಂಟ್ ಇಲ್ಲ, ಏನಿಲ್ಲ.
ಹ್ಮ್ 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 ಹ್ಮ್.
ಈಗ ನಾವು 1 ಲಕ್ಷ ತಗೊಂಡಿದೀವಿ ಸರ್.
ಹ್ಮ್ ಹ್ಮ್ ಹ್ಮ್.
106 ವಾರ ಕಟ್ಟಿದೀವಿ.
106 ವಾರ. ವಾರ ಎಷ್ಟು ಕಟ್ತಿದ್ರಣ್ಣ?
650 ಕಟ್ಸ್ಕೊಳ ಸರ್.
ಅಂದ್ರೆ 106 650 ಈಗ 65,000 ಕಟ್ಟಿದಿರಿ.
ಹ್ಞೂ ಸರ್, ಅದು ಆಗಿರ್ಬೋದು ಸರ್ ಅಷ್ಟೇ.
ಹ್ಮ್.
ಅವರು 4 ವರ್ಷ ಅಂತ ಮಾಡ್ಕೊಂಡಾರ ಸರ್, ನಮ್ಮನ್ನ ಕೇಳಿಲ್ಲ ಏನಿಲ್ಲ.
ಕೇಳೇ ಇಲ್ಲ 4 ವರ್ಷ ಅಂತ ಏನು ಕೇಳೇ ಇಲ್ಲ ನಿಮ್ಮನ್ನು.
ಹಾ, ಅದು ನಾವು ಕೇಳಿಲ್ಲ ಸರ್ ನಮ್ಮನ್ನ. ಒಟ್ಟು 4 ವರ್ಷ ಅಂತ ಮಾಡ್ಯಾರ ಸರ್. ಅದ್ರಾಗ
ಹ್ಮ್ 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 ಹ್ಮ್
650 ಕಟ್ತಿದ್ವಿ, ಈಗ 106 ವಾರ ಕಟ್ಟಿದ್ವಿ. ತಿರ್ಗಿ ಯಾಕೆ ಅವ್ರು ನನಗೆ ಒಂದಿಷ್ಟು ನಾನೆಲ್ಲ ನೋಡಿದ್ನೆಲ್ಲ ಡೌಟ್ ಬಂತು,
ಹ್ಮ್ ಹ್ಮ್ ಹ್ಮ್.
ಲೆಕ್ಕ ಕೊಡ್ರಿ ಹಂಗಾದ್ರೆ ಕಟ್ಟದ್ನಂತ ನಿಲ್ಸಿವಿ ಸರ್.
ಸರಿ ಸರ್, ಒಳ್ಳೆ ಕೆಲಸ ಮಾಡಿದ್ರಿ ನಿಲ್ಸಿದ್ದು. ಈಗ ಲೆಕ್ಕ ಕೇಳಿ, ಲೆಕ್ಕ ಕೊಟ್ರೆ ಮಾತ್ರ ಕಟ್ಟಕ್ ಹೋಗಿ, ಇಲ್ಲಾಂದ್ರೆ ಕಟ್ಟಕ್ ಹೋಗ್ಬೇಡಿ. ಈ ಸ್ಟೇಟ್ಮೆಂಟ್ ನನಗೆ ಹಾಕಿ ಅಣ್ಣ, ಚೆಕ್ ಮಾಡ್ತೀನಿ. ಚೆಕ್ ಮಾಡಿಬಿಟ್ಟು ಆದ್ಮೇಲೆ ನಿಮಗೆ ಕಟ್ಟೋದು ಬೇಡ ಅಂತ ನಾನು ಹೇಳ್ತೀನಿ ನಾನು ನಿಮಗೆ.
ಅದೇ ನಾನು ತಿರ್ಗಿ ಮತ್ತೆ ಅವ್ರು ಫೋನ್ ಮಾಡಿದ್ರು ಸರ್, ಅದು ಯಾವ ಬ್ಯಾಂಕ್ನಾಗ ತೆಗ್ಸ್ಕೊಂಡ್ ಬಂದಿರಿ ಬರ್ರಿ ಸರ್, ನಾನು ಬರ್ತೀನಿ ಜೊತೆಗೆ ಹೋಗಿ ತೆಗ್ಸ್ಕೊಡ್ರಿ ಅಂತ ಕೇಳಿ ಸರ್ ನಾನು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವ್ರು ತಿರ್ಗಿ ಫೋನ ಕಟ್ ಮಾಡ್ಯಾರ ಸರ್.
ಹ್ಮ್. ಮತ್ತೆ ಅಲ್ಲೇ ಗೊತ್ತಾಗಲ್ಲ ಏನ್ರಿ ಮತ್ತೆ ಇವ್ ಫೇಕ್ ದಾಖಲಾತಿ ಕೊಟ್ಟಿರೋದು ಅಂತಂದೇಳಿ.
ಹಾಂ ಸರ್.
ಹ್ಮ್. ಒಟ್ಟೆ ನೋಡ್ರಿ, ನಿಮಗಂತಲ್ಲ ಇಡೀ ನಮ್ಮ ರಾಜ್ಯ ತುಂಬಾ ನಮ್ಮ ಹಳ್ಳಿಗಳು ತುಂಬಾ ಇದೇ ತರನೇ ಫ್ರಾಡ್ ಮಾಡ್ತಿರೋದು ಅವ್ರು.
ಅದು ಇಲ್ಲಿ ನಮ್ಮ ಸೆಂಟರ್ ಪಾಯಿಂಟ್ನಾಗ ಸರ್ ನಾನು ಒಬ್ಬನೇ ಮಾಡಿರೋ, ಕಟ್ಟೋದ್ ಬಿಟ್ರ ಸರ್ ಈಗ.
ಸಾಕ್ ನೋಡ್ರಿ, ಯಾರ್ ಹೆಂಗಂದ ಕಟ್ಕೊಂಡಲ್ಲ, ನಿಮಗ್ ಕೂಡ ಕಟ್ಬೇಡ ಅಂತ ಹೇಳ್ತಿಲ್ಲ. ನಿಮಗ್ ದಾಖಲಾತಿ ಕರೆಕ್ಟ್ ಕೊಟ್ರ ನೀವು ಕಟ್ಕೊಂಡ್ ಹೋಗ್ರಿ, ಇಲ್ಲ ಕಟ್ಟಕ್ ಹೋಗ್ಬೇಡಿ. ಹೌದಲ್ವಾ?
ಅದ್ನೇ ಸರ್ ನಾನು ಹೇಳಿದ್ದು.
ಹ್ಮ್
ನಾನೀಗ ಏನ್ ಹೇಳಕತ್ತೀನಿ ಸರ್, ಕರೆಕ್ಟ ನೀವು ಕೊಡ್ರಪ್ಪ ನನಗೆ
ಹ್ಮ್
ಬ್ಯಾಂಕಿಂದ ಎಲ್ಲ ಕೊಡ್ರಿ, ನಾನು ಬ್ಯಾಂಕಿಗೆ ಕಟ್ಟಿ ಕ್ಲಿಯರ್ ಇದನ್ನ ಬರ್ಸ್ಕೊಂಡ್ ತಗೊಂಬರ್ತೀನಿ.
ಹ್ಮ್ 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 ಹ್ಮ್
ಈಗ ನಿಮಗೆ ಕೊಡ್ತೀವಿ, ನೀವು ಕೊಟ್ಟು ನಾವು ಮುಟ್ಟೇತ್ ಬಿಡೋ ಅಂತ ಸುಮ್ಮನೆ ಇರ್ತೀವಿ. ನಮ್ಮ ಆಧಾರ್ ಕಾರ್ಡ್ ಎಲ್ಲ ನೀವು ಇಸ್ಕೊಂಡ್ರೆ ನಿಮ್ ತಗ ಇರ್ತಾವು.
ಹ್ಮ್ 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 ಹ್ಮ್.
ನೀವು ಇನ್ನೂ 5 ವರ್ಷ 10 ವರ್ಷ ಬಿಟ್ಟು ಮತ್ತೆ ಯಾರಾದ್ರೂ ನೀವೆಲ್ಲ ಎಲ್ಲೇ ಹೋಗ್ಬಿಡ್ತೀರಿ, ನೀವೆಲ್ಲ ಬೇರೆ ಯಾರು ನಿನ್ ಸಾಲ ಐತ್ ನೋಡಂತ ಬಂದ್ರೆ ನಾನು ಏನ್ ಮಾಡ್ಲ ನಾನು?
ಕರೆಕ್ಟ್ ಕ್ವಶನ್ ಅಣ್ಣ. ಯಾಕಂದ್ರೆ ಈಗ ಅವ್ರು ಇವತ್ತಿರ್ತಾರ, ನಾಳೆ ಇರೋದಿಲ್ಲ.
ಈ ಬ್ಯಾಂಕ್ ಹಾ
ನಾವಂತೂ ಊರಲ್ಲಿ ನಾವ್ ಇರ್ಲೇಬೇಕಲ್ಲ.
ಹ್ಞೂ ಅದು ಸರ್ ಅವ್ರಿಗೂ ನನಗೂ ಸ್ವಲ್ಪ ಯಾಕೆ ಎದುರಾತಂದ್ರೆ ಸರ್, ನನಗೆ ಭಾಳ ಆರಾಮಿದ್ದಿಲ್ಲ ಸರ್.
ನಾವು ಹ್ಮ್ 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 ಹ್ಮ್
ನಾವು ಮಂಗಳೂರಲ್ಲಿ ಒಂದು 2 ತಿಂಗಳು ಅಡ್ಮಿಟ್ ಆಗಿದ್ವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅವಾಗ ಡ್ಯೂ ಆಯ್ತು ಸರ್.
ಹ್ಮ್ ಹ್ಮ್ ಹ್ಮ್
ಡ್ಯೂ ಆಯ್ತಲ್ಲ, ಮನೆಗೆ ಬಂದಾಗ ಕೇಳಿದ್ರು ಸರ್, ಎಷ್ಟಾಯ್ತು ಡ್ಯೂ ಅಂತ ಕೇಳಿದ್ ಸರ್ ನಾನು.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಸೇರಿ 10,000 ಹೇಳಿದ್ರು ಸರ್ ಅವ್ರು, ಏನೇನೋ ಓಡಿ ಅದು ಇದು ಅಂತೇಳಿ.
ಅಲ್ಲ ರೀ, 4 ವರ್ಷಕ್ಕೆ ಬರ್ಸ್ಕೊಂಡಿದ್ರೆ 4 ವರ್ಷ ತಗೊಂಡ್ ಬಡ್ಡಿನೂ ತಗೊಂಡಿರ್ತಾರೆ ಅವ್ರು. ಪ್ಲಾಟ್ ಇಂಟ್ರೆಸ್ಟ್ ಹಾಕೋದು, ಕಟ್ ಇಂಟ್ರೆಸ್ಟ್ ಹಾಕೋದಿಲ್ಲ. 7,000 ಇಂಟು 4 28,000 ಬಡ್ಡಿ ತಗೊಂಡ್ಬಿಡ್ತಾರೆ. 4 ವರ್ಷದಲ್ಲಿ 2 ತಿಂಗಳು ಡ್ಯೂ ಮಾಡಿದ್ರೆ ಅದಕ್ಕೆ ಎಷ್ಟಂತ ಬಡ್ಡಿ ಹೇಳಿದ್ರಣ್ಣ ಅದಕ್ಕೆ?
ಹಾಂ, ಒಟ್ಟು ಅದು ಎಲ್ಲ ಸೇರಿಸಿ 10,000 ಅಂತ ಹೇಳಿದ್ರು ಸರ್.
2 ತಿಂಗಳಿಗೆ?
ಹ್ಞೂ ಸರ್, ಒಟ್ಟು ಏನೇನ ಅವ್ರು ಏನೇನ ಅದು ಓಡಿ ಬಂದತಿ, PRK ಬಂದತಿ, ಏನೇನೋ ಹೇಳಿದ್ರು ಸರ್ ಅವ್ರು.
ಹಾ ಹಾ ಹಾ.
ನನಗೆ ಆರಾಮಿದ್ದಿಲ್ಲ ಅಷ್ಟು ಕೇಳ ಒಂದು ಇದಿದ್ದಿಲ್ಲ ಸರ್ ನಾನು.
ಅಲ್ಲ ರೀ, 2 ತಿಂಗಳಿಗೆ PRK ಮತ್ತೆ ಅದು ಇದು ಅಂತೇಳಿ 10,000 ಗಟ್ಟಲೆ ಬರುತ್ತಾ ಅದು?
ಆಮೇಲೆ ನಾನು ಏನು ಹೇಳಿ ಸರ್, ಅದು ಇಲ್ಲ ಸರ್ ಈಗ ನನ್ನ ಹತ್ರ ನಾನು ಹಿಂಗೆ ಆರಾಮಿದ್ದಿಲ್ಲ, ಈಗ 7,000 ತಗೊಂಡು ಹೋಗ್ರಿ ಸರ್, ಇನ್ನೊಂದು 3,000 ನೆಕ್ಸ್ಟ್ ಮುಂದಿನ ವಾರ ಮಂಗಳವಾರ ಕಂತು ಹಾಕ್ತೀವಲ್ಲ ಅದ್ರ ಜೊತೆಗೆ ಹಾಕತ್ ನಾನು ಸರ್.
ಹ್ಮ್ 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 ಹ್ಮ್
ಅವ್ನು ಬಂದ್ರಾರ ಒಬ್ರು ಸಾರ್, ಒಬ್ರು ಇದ್ರಲ್ಲ ಸರ್, ಅವ್ರು ಏನಂದ್ರು, ಮನೆಗೆ ಅಂಡೆ ಗಿಂಡೆ ಅದಾವನ ಮಾರಿ ಕಟ್ಟ ಅಂದ್ರು.
ಅಯ್ಯೋ, ಪರವಾಗಿಲ್ಲ, ಆ ತರನೇ ಹೇಳಿದಾರೆ. ಕೆಲವರಾದ್ರೆ ಬೇರೆ ಬೇರೆ ಕಡೆ ಹೇಳ್ಬಾರ್ದು ಬಿಡ್ರಿ ಅಂತ, ಆ ಶಬ್ದನೇ ಬೇಡ, ಆ ತರ ಹೇಳ್ತಾವ್ರ ಅವ್ರು.
ಅದಕ್ಕೆ ನಾನೇನ್ ಹೇಳಿ ಸರ್, ಫಸ್ಟ್ ಎದ್ದಾಡ್ರಿ ನೀವು ಅಂದ್ ನಾನು.
ಹೌದು. ಹ್ಮ್. ಒಳ್ಳೆ ಕೆಲಸ.
ಯಾಕೆ ಸರ್ ಅಂದ್ರು.
ಹ್ಮ್.
ಯಾಕ್ರಿ ಅಂದ್ರು, ಎದ್ದಾಡ್ರಿ ಸರ್ ನೀವು ಫಸ್ಟ್ ಮನೆಯಾಗ ಶೇರ್ ಹಾಕಿ ಕುಂದ್ರಿ, ಶಿವೆಲ್ಲ ತಪ್ಪು, ಎದ್ದು ಹೊರಗೆ ನಡ್ರಿ ನೀನು, ನಾ ಹೇಳ್ತ ಅಂದೆ.
ಹ್ಮ್. ಅಲ್ಲ ನೋಡ್ರಿ, ಇವ್ ಗ್ರಾಮ ಉದ್ಧಾರ ಮಾಡಕ್ ಬಂದು ಗ್ರಾಮದಲ್ಲಿ ನಿಮ್ ಮನೇಲಿ ಇರ್ತಕ್ಕಂಥ ಅಂಡ ಗಿಂಡ ಎಲ್ಲ ಮಾರಿಬಿಟ್ಟು ಸಾಲ ಕಟ್ಟಿ ಅಂತ ಹೇಳ್ತಾರಲ್ಲ, ಇದು ಗ್ರಾಮ ಉದ್ಧಾರ ಮಾಡೋದ ಗ್ರಾಮ ದೋಚದ? ಇದು ಜನಗಳಿಗೆ ಯಾಕೆ ಅರ್ಥ ಆಗ್ತಿಲ್ಲ ಅಣ್ಣ? ಯೂಟ್ಯೂಬ್ ಅಲ್ಲಿ ಹಾಕ್ಬೋದಣ್ಣ ನಿಮ್ದು?
ಹಾ ಹಾಕ್ರಿ ಸರ್, ಅದಕ್ಕೇನು.
ಯಾಕಂದ್ರೆ ನೋಡಿ, ಇನ್ನ ಕೆಲವರೆಲ್ಲ ಫೋನ್ ಕಾಮೆಂಟ್ ಮಾಡ್ತಿರ್ತಾರೆ, ಫಸ್ಟ್ ತಗೊಂಡಿರೋ ಸಾಲ ಕಟ್ಟಿ ಆಮೇಲೆ ನೀವು ಯೂಟ್ಯೂಬ್ ಮಾಡಿ ಅಂತ ಹೇಳ್ತಿದ್ದಾರೆ ನೋಡಿ ಈ.
ಅವರೆಲ್ಲ ಸರ್, ಅವರೆಲ್ಲ ನಾವೀಗ ಕಟ್ಲಾರ್ದಾರಲ್ಲ, ಕಟ್ಟಾರು. ಈಗ ನಾವು ಸರ್ ಇನ್ನೊಂದು ಅವರು ನಮಗೆ ಹೆಂಗ್ ತಂದಾರ ಅಂದ್ರ ಸರ್, ನಾವ್ 2013ರಾಗಿಂದ ಮಾಡ್ಕೊಂತ ಬಂದಾರ ಸರ್, ನಿಯತ್ತ ಕಟ್ಕೊಂತ ಬಂದಿವ.
ಹ್ಮ್ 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 ಹ್ಮ್. ಅಲ್ಲ, 2003 13ರಿಂದ ಇಲ್ಲಿವರೆಗೆ ನಿಮ್ಮ ಮೇಲೆ ನಂಬಿಕೆ ಐತಲ್ಲ, ನಿಮ್ಮ ಮೇಲೆ ಯಾಕೆ ಅವ್ರಿಗೆ ನಂಬಿಕೆ ಇಲ್ಲ?
ಹಾ
ಕೇಳ್ದೆ ನಾವು ಡಾಕ್ಯುಮೆಂಟ್ ಯಾಕೆ ಕೊಡ್ತಾ ಇಲ್ಲ ಅವರು? ಇಂಥ ಫೇಕ್ ದಾಖಲಾತಿ ಕೊಡ್ತಿರೋದು ಅವರ ಏನ್ ನಾವಾ?
ಅದೇ ಮತ್ತೆ.
ಸ್ವಲ್ಪ ಕೇಳ್ಬೇಕಾಗಿತ್ತಲ್ಲ ನೀವು.
ಹಾ
ಹ್ಮ್
ಅದಕ್ಕೆ ಹಂಗ ಅಂದಲ್ ಸರ್ ನಾನು, ಇವತ್ತು ನೀವು ಅಂಡೆ ಗಿಂಡೆವು ಮನೆಗೆ ಏನಾರ ಇದ್ರ ಮಾರ ಅಂತೀರಿ, ನಾಳೆ ಇನ್ನೊಂದ್ ಸ್ವಲ್ಪ ದಿನ ಹೋದ್ರ ಮನೆಗೆ ಯಾರಾದ್ರೂ ಮನೆಗ ಹೆಂಡತಿ ಮಕ್ಳನ್ನ ಮಾರಿ ಕಟ್ಟಂತೀರಿ ನೀವು.
ಹ್ಮ್. ಮುಲಾಜಿಲ್ಲ ಅಣ್ಣ, ಹೇಳ್ತಾರಣ್ಣ ಅವರು. ಆ ತರ ಹೇಳಿದಕ್ಕೂ ಉದಾಹರಣೆ ಉಂಟು.
ಅದಕ್ಕೆ ನಾನೇನ್ ಹೇಳಿದೆ, ಫಸ್ಟ್ ಹೊರಗೆ ಹೋಗ್ರಿ ನೀವು, ಹೊರಗೆ ಹೋಗಿ ನಿನ್ನ ದುಡ್ಡ ತಗೊಂಡ್ ನಡಿ ಅಂತ ಕೊಟ್ಟು ಕಳ್ಸಿ ಸರ್ ನಾನು.
ನೋಡಿ, ಇನ್ನೊಮ್ಮೆ ಬಂದ್ರೆ ಅವ್ರನ್ನ ಒಳ ಕೂಡ ಸೇರ್ಸಕ್ ಹೋಗ್ಬೇಡಿ, ಬಜಾರ್ ನಿಂತ್ಕೊಂಡೆ ಕೇಳಿ ಕ್ವಶನ್ ಅವ್ರಿಗೆ.
ಹಾ ಅದನ್ನೇ ಸರ್.
ನಾವು ಒಳ ಕರ್ಕೊಂಡು ಅವ್ರನ್ನ ಮರ್ಯಾದೆ ಕೊಡ್ತೀವಲ್ಲ, ಆ ಮರ್ಯಾದೆಗೆ ಅದಕ್ಕೆ ವ್ಯಾಲ್ಯೂ ಇಲ್ಲ. ಅವ್ರಿಗೆ ಇನ್ ಯಾಕೆ ನಾವು ವ್ಯಾಲ್ಯೂ ಕೊಡಬೇಕು?
ಹಾ
ಬಜಾರ್ ನಿಂತ್ಕೊಂಡು ಲೆಕ್ಕ ಕೇಳ್ಬೇಕು, ಹಂಗಾದ್ರೆ ಮಾತ್ರ ಅದ್ ಲೆಕ್ಕ ಕೊಡಕ್ ಸಾಧ್ಯ ಆಗುತ್ತೆ. ಆ ಕೊಡೋದಿಲ್ಲ ಅವರು.
ಆಮೇಲೆ ಇನ್ನೊಂದು ಸರಿ ಪ್ರದೀಪ್ ಅಂತ ಹೇಳಿ ಅವ್ರು ಸರ್ ಮ್ಯಾನೇಜರ್ ಅಂತ ಅವರು.
ಹ್ಮ್ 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 ಹ್ಮ್.
ಅವರು ಹೆಂಗ್ ಸರ್ ಅದು, ನನಗೆ ಅವತ್ತು ನನಗೆ ಯಾಕೆ ಆರಾಮಿದ್ದಿಲ್ಲ, ಮನೆಕೊಂಬಿಟ್ಟೀನಿ ಮನೆಗೆ, ಕಂತು ಕಟ್ಟಿಲ್ಲ ಸರ್ ಅವತ್ತು ನಾನು.
ಹ್ಮ್ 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 ಹ್ಮ್
ಬಂದ್ರು, ಬಂದು ಮಾತಾಡ್ಸಿದ್ರು, ಎದ್ ಬಂದ್ ಏನ್ ಸರ್ ಅಂದೆ.
ಹ್ಮ್ ಹ್ಮ್
ಯಾಕಪ್ಪ ನಿನ್ ಕಂತು ಹಾಕಿಲ್ಲ? ಇಲ್ಲ ಸರ್ ನನಗೆ ಆರಾಮಿಲ್ಲ, ಮನಿಕೊಂಬಿಟ್ಟಿನಿ, ಅದು ಮರ್ತ್ ಬಿಟ್ಟಿನಿ ನಾನು, ಈಗ ಹಾಕ್ತೀನಿ ನೋಡಿ ಸರ್.
ಹ್ಮ್ ಹ್ಮ್ ಹ್ಮ್
ಅವ್ರು ಅಲ್ಲಿ ಒಬ್ರು ಶಿವಕುಮಾರ್ ಅಂತ ಅಲ್ಲಿ ಅದಾನ, ಅವತ್ತಿಗೆ ಹಾಕ್ತೀನಿ, ಆತ ಹಾಕ್ಯಂತ ನೋಡಿ ಸರ್ ಅಂದ್ ನಾನು.
ಹ್ಮ್ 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 ಹ್ಮ್.
ನನಗೆ ಫುಲ್ ಆರಾಮಿದ್ದಿಲ್ಲ, ಏ ನನ್ನ ಒಳಗ್ ಕರೀಲಿಲ್ಲ ನಂಗೆ ನೀನು ಹೊರಗೆ ನಿಂತ್ಕೊಂಡ್ ಮಾತಾಡಿಸ್ತೀಯಲ್ಲ ಅಂದ್ರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಯಾಕೆ ಸರ್ ನನಗೆ ಆರಾಮಿಲ್ಲ ಅಂತ ನಾನು.
ಹ್ಮ್
ಏ ನಾನು 20 ಕೋಟಿಗೆ ಇದೀನಿ, ನನ್ನ ನೀನ್ ನಿಲ್ಸ್ಕೊಂಡ್ ಮಾತಾಡ್ತೀಯಲ್ಲ, ನಿನಗೆ ಎಷ್ಟೈತಿ ಅಂದ್ರು.
ಹ್ಮ್ ಹ್ಮ್ ಹ್ಮ್. ಅಲ್ಲ, ನೀನ್ 20 ಕೋಟಿ ಇದ್ರೆ ಇಲ್ಲಿ ಇಂಥ ದರಿದ್ರ ಬದುಕು ಯಾಕೆ ಬದುಕ್ತೀಯ? ಒಂದ್ ನೇಣ್ ಹಾಕೊಂಡ್ ಸಾಯಿ ಹೋಗ ಅಂತ ಹೇಳ್ಬೇಕ ಬೇಡ.
ಅದನ್ನೇ ನಾನು ಹೇಳಿದ್ ಸರ್, ನಾನೇನ್ ನಿನ್ನ ಹತ್ರ 20 ಕೋಟಿ ನಿನ್ ತಗೈತೆ ಅಂತ ನಾನು 1 ಕೋಟಿ ಕೇಳಕ್ ಬಂದಿಲ್ಲಲ್ಲ ಸರ್ ನಿನ್ನ.
ಹ್ಮ್ ಹ್ಮ್.
ನೀನ್ 20 ಕೋಟಿ ಇರತ್ತ ಇಲ್ಲಿ 10 15 20
ಏನ CC account?
ಅಕೌಂಟ್ ತಕೊಂಬರಕ್ ಬರಲ್ಲ ಅಂದ್ರು.
ಹ್ಮ್ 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 ಹ್ಮ್.
ಅದಕ್ಕೆ ನಾನು ಹೇಳಿದೆ, ನೀವು CC account ಅಂತೀರಲ್ಲ, CC account ಮಾಡಂತ ನಾವ್ ಹೇಳಿದ್ವಿ, ನೀವು ಮಾಡ್ಕೊಂಡಿರ ನಾನು.
ಗುಡ್ ಕ್ವಶನ್ ಅಣ್ಣ, ಇದೇ ತರನೇ ಕೇಳ್ಬೇಕಣ್ಣ. ನಿಮ್ಮಂಗೆ ಜಾಗೃತರ ಆಗ್ಬೇಕಣ್ಣ ಪ್ರತಿಯೊಬ್ರು. ನಮ್ಮ ಊರಲ್ಲಿ ಇರ್ತಕ್ಕಂಥವ್ರು, ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಜಿಲ್ಲೆಯಲ್ಲಿ ನಿಮ್ಮಂಗೆ ಬುದ್ಧಿವಂತರ ಕೇಳ್ಬೇಕು.
ಅದಕ್ಕ ಕೇಳಿದ್ದಕ್ಕೆ ಅವರು ಇಲ್ರಿ ಅವಾಗೆಲ್ಲ ಹೇಳಿದೀವಿ ನಾವು ಹಂಗ ಹಿಂಗ ಅಂದ್ರು.
ನಿರ್ಣಾಯಕ ಪುಸ್ತಕದಲ್ಲಿ ಇರ್ಬೇಕಲ್ವಾ ಅದು?
ಅಲ್ಲ ಸರ್, ನೀವು ಏನು ಹೇಳಿಲ್ಲ ಅವಾಗ.
ಹ್ಮ್
ಈಗ ನಿಮ್ಮ ಅನುಕೂಲಕ್ಕೆ ತಕ್ಕ CC account ಮಾಡ್ಕೊಂಡು ನಮಗ್ ಕೊಡಲ್ಲ, ನಮಗೆ ಅಕೌಂಟ್ ಕೊಡಲ್ಲ ಅಂದ್ರ ನಾವು ಕಟ್ಟಕ್ ಆಗಲ್ಲ ಸರ್, ಕಟ್ಟೋದಿಲ್ಲ ನಾನು.
ಹ್ಮ್ ಹ್ಮ್ ಹ್ಮ್. ನೋಡಿ ಅಣ್ಣ, ಈಗ ಮತ್ತಿನ್ನೊಂದು ಫಾರಂ ತಗೊಂಡ್ಬರ್ತಿದ್ದಾರೆ. ನಮ್ಮ ವಿಜಯನಗರ ಡಿಸ್ಟಿಕ್ ಅಂದಲ್ವಾ ನೀವು?
ಏನ್ ಸರ್?
ವಿಜಯನಗರ ಡಿಸ್ಟಿಕ್ ಅಂದ್ರಲ್ಲ?
ಹ್ಞೂ ಸರ್, ವಿಜಯನಗರ ಡಿಸ್ಟಿಕ್ಕು.
ಅದ್ರಲ್ಲೇ ಮೊನ್ನೆ ಅವ್ರು ಫೋನ್ ಮಾಡಿದ್ರು, ಒಂದು ಬ್ಯಾಂಕಿಂದು ಫಾರಂ ಹಾಕ್ತಿದಾರೆ, ಕರ್ನಾಟಕ ಗ್ರಾಮೀಣ ಬ್ಯಾಂಕಿಂದ ಅಂತೇಳಿ. ಆ ಫಾರಂ ತಗೊಂಬಂದು ಸೈನ್ ಮಾಡಿಸ್ಕೊಂಡು, ಅಂದ್ರೆ ಧರ್ಮಸ್ಥಳ ಸಂಘದವರು 2.0 ಸ್ಟಾರ್ಟ್ ಮಾಡ್ತಾ ಇದಾರೆ.
ಹಾಂ
ಅಂದ್ರೆ ಲೀಗಲ್ ಆಗಿ ಇವಾಗ SBI account ಮಾಡಿಸ್ಕೊಂಡು ನಮ್ದು ಇಲ್ಲದ್ದು ಪಲ್ಲದ್ದೆಲ್ಲ ಇಲ್ಲಿ ಬಂದ್ ಎಲ್ಲ ಸೇರಿಸಿ ಹಾಕಕ್ ರೆಡಿ ಆಗ್ತಾವ್ರೆ. ದಯವಿಟ್ಟು ಅಂತ ಫಾರಮ್ಗೆ ಸೈನ್ ಮಾಡಕ್ ಹೋಗ್ಬೇಡ.
ಹಾಂ ಸರ್.
ಫಾರಂ ಸಮೇತ ನಿಮ್ಗೆ ವಾಟ್ಸ್ಆಪ್ ಮಾಡ್ತೀನಿ ನಾನು ಇದೇ ನಂಬರ್ಗೆ.
ಇಲ್ಲ ಇಲ್ಲ ಸರ್, ನಾನಲ್ಲೇ ಈಗ ನಾನು ಯಾವಾಗ 3-4 ತಿಂಗಳು ಆಯ್ತಲ್ಲ ಸರ್ ಕಟ್ಟೋದ್ ಬಿಟ್ಟು, ಅವಾಗ್ಲಿಂದ ನಾನು ಯಾರು ನಮಗೆ ಹೇಳ್ಬಿಟ್ಟೀನಿ, ನಾವು ಯಾರಾದ್ರೂ ಬಂದು ಆ ಸಂಘದ ಇದರಲ್ಲಿಂದ ಬಂದು ಏನಾದ್ರು ಸೈನ್ ಮಾಡೋ ಗೀನ್ ಮಾಡಂದ್ರೆ ಏನು ಮಾಡಬೇಡ್ರ ಅಂತ ಹೇಳಿದೀನಿ ಸರ್.
ಹ್ಮ್. ಹೌದೌದೌದು.
ಅದು ಏನಿದ್ರು ನಾವೇನೋ ಕಟ್ಟೋದೈತಾ ನಿಮ್ದು, ಯಾವಾಗಾರ ಕಟ್ಸ್ಯಾಡ್ರ ಅಂತ ಹೇಳಿ ಸರ್.
ಹ್ಮ್. ಹೌದೌದೌದೌದು.
ನೀವು ಕರೆಕ್ಟ್ ಡಾಕ್ಯುಮೆಂಟ್ ನನ್ನ ಹತ್ರ ತಂದು ಕೊಟ್ರ, ಇವತ್ತು ತಂದು ಕೊಟ್ಟಿ ಅಂದ್ರೆ ನಾಳೆ ನಿಮಗೆ ಅಮೌಂಟ್ ಸರ್.
ಹ್ಮ್ ಹ್ಮ್
ನೀವು ಅಂದ್ರೆ ನಿಮ್ಮ ಕೈ ಕೊಡಲ್ಲ ಅಂತ ಹೇಳಿನಿ ಸರ್ ನಾನು.
ಹ್ಮ್. ಹೌದು, ಬ್ಯಾಂಕಲ್ಲಿ ಸಾಲ ಉಂಟಲ್ಲ, ಬ್ಯಾಂಕಲ್ಲಿ ಹೋಗಿ ಕಟ್ಬೇಕು ನಾವು.
ಹಾಂ, ನೇರವಾಗಿ ಬ್ಯಾಂಕಿಗೆ ಹೋಗಿ ನಾನು ಅಲ್ಲಿ ಕಟ್ಟಿ ಅಲ್ಲಿಂದ ಅವ್ರ ತೆಗೆದು ರಸೀಪ್ ತರ್ತೀನಿ. ಇನ್ನು ಒಂದು ತಿಂಗಳಾಗ್ಲ ಕಟ್ಟಿದ ಮ್ಯಾಕ ಕ್ಲಿಯರ್ ಯಾವಾಗ ಕೊಡ್ತಾರೆ ಕೇಳಿ ಇಸ್ಕೊಂಬರ್ತೀನಿ ನಾನು ಅಂತ ನಾನು ಸರ್.
ಹ್ಮ್ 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 ಹ್ಮ್
ಇಲ್ಲ ಅಂದ್ರೆ ಈಗ ನೀವು ಕಟ್ಕೊಂಡು ಹೋಗ್ಬಿಡ್ತೀರಪ್ಪ, ನೀವೇನು 15 ದಿನಕ್ಕೆ ಒಬ್ರು ಚೇಂಜ್ ಹಾಕಿರಿ, ಆ SP ಈ SP ಅನ್ಕಂತ ನಾವು ಯಾರನ್ನ ಕೇಳೋಣ ಅಂತ ನಾನು.
ಹ್ಮ್ ಹ್ಮ್ ಹ್ಮ್. ಅದಕ್ಕೆ
ಅವ್ರಿ ಅವ್ನ್ ಮಾಡೋಗ್ಬಿಟ್ಟು ಅವ್ನ್ ಮಾಡೋಗೇನ ಇವ್ನ್ ಮಾಡೋಗೇನ ಅಂತೀರಿ ಅಂತ ನಾನು ಸರ್.
ಹ್ಮ್ ಹ್ಮ್ ಹ್ಮ್. ಅದಕ್ಕೆ ನಮ್ಗೆ ರೆಸ್ಪಾನ್ಸ್ ಇಲ್ಲ.
ಇಲ್ಲ ಸರ್, ಅದಕ್ಕೇನಿಲ್ಲ. ಏ ನೀವು ನೀನು ಎಲ್ಲ ಇದು ನಿಮ್ಮ ನಮ್ಮ ಕಲೆಕ್ಷನ್ ಪಾಯಿಂಟ್ನಾಗ ಯಾರು ಮಾಡಂಗಿಲ್ಲ, ನೀನ್ ಒಬ್ಬನ ಮಾಡ್ತಿ ಹಿಂಗ ಅಂದ್ರು.
ಹ್ಮ್.
ಇನ್ನೊಬ್ರು ಬ್ಯಾಡ ಸರ್ ನನಗಂತ ನಾನು.
ಹೌದು, ನಮ್ಮ ನಮ್ಮ ಅಧಿಕಾರ ನಾವೇ ಕೇಳ್ಬೇಕು, ಅದಕ್ಕೆ ಯಾಕೆ ಭಯ ಪಡ್ಬೇಕಣ್ಣ?
ಆಮೇಲೆ ಒಂದಿಬ್ಬರನ್ನ ನಮ್ಮ ಸಂಘದಾಗಿರೋರ್ನ ಕಳ್ಸಿದ್ರು ಸರ್, ನೀವೇನ ಕಟ್ಟಂಗಿಲ್ಲ ಅಂತೆ, ಅದಕ್ಕೆ ನಮಗೆ ಅದು ಇದು ಕೊಡವಲ್ರು ಅಂತ.
ಹ್ಮ್ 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 ಹ್ಮ್
ಅದಕ್ಕೆ ಅದಕ್ಕೇನ್ ಸಂಬಂಧ, ನಾನ್ ಕಟ್ಲಿದ್ರೆ ನಿಮಗೆ ಯಾಕೆ ಕೊಡಲ್ಲ, ನೀವು ಕೇಳ್ಕೊಂಡ್ರ ನಾನು.
ಹ್ಮ್. ಹೌದಣ್ಣ, ಈಗ ಯಾಕಂದ್ರೆ ವೈಯಕ್ತಿಕವಾಗಿ ಸಾಲ ಕೊಟ್ಟಿರ್ತಾವ, ಗ್ರೂಪ್ ಇಂದ ಕೊಟ್ಟೇ ಇಲ್ಲ. ಗ್ರೂಪಿನ ಸಾಲ ಅಂದ್ರೆ ಗ್ರೂಪ್ ಅಷ್ಟ್ರಾಗ ಒಂದೇ ಒಮ್ಮೆ ಹಾಕ್ಬೇಕು.
ಹ್ಮ್,
ಅದ್ ಬಿಟ್ಬಿಟ್ಟು ನಿಮಗ್ ಒಂದ್ಸಲ ಹಾಕ್ತಾರೆ, ಇನ್ನೊಬ್ರಿಗೆ ಒಂದ್ಸಲ ಹಾಕ್ತಾರೆ, ಅದು ಪರ್ಸನಲ್ ಅಕೌಂಟಿಗೆ ಹಾಕ್ತಾರ ಅವ್ರ ಸಾಲ.
ಅದೇ ಮತ್ತೆ.
ಆಗಿದ್ಮೇಲೆ ಅವ್ರು ನಿಮಗೆ ಅವ್ರಿಗೆ ಸಂಬಂಧನೇ ಬರೋದಿಲ್ಲ. ಇವ್ರಿಗೆ ಯಾಕೆ ಅರ್ಥ ಆಗ್ತಿಲ್ಲ, ಏನಾದ್ರು ಗೊತ್ತಾಗ್ತಿಲ್ಲ ಅದು.
ಆಮೇಲೆ ಇನ್ನೊಂದ್ ಹೇಳಿದ್ರು ಸರ್ ಅವರು, ಏ ದೇವಸ್ಥಾನದ ದುಡ್ಡು ಹಂಗ್ ಮಾಡಬಾರದು ಹಂಗ ಹಿಂಗ ಅಂದ್ರು.
ಹ್ಮ್ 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 ಹ್ಮ್
ಅದಕ್ಕೆ ನಾನು ಹೇಳಿದ್ ಸರ್, ದೇವಸ್ಥಾನದ ದುಡ್ಡು ಅಂತ ಹೇಳ್ತಿರಲ್ಲ ಸರ್, ನಾನು ಈಗ ಎಷ್ಟು ಕೊಡ್ಬೇಕಾ, ಅದಕ್ಕಿಂತ 5,000 ಹೆಚ್ಚಿಗೆ ಹಾಕ್ತೀನಿ, ನಿಮ್ಮ ಎದುರಿಗೆ ಉಂಡಿಗೆ ಹಾಕ್ಬಿಡ್ತೀನಿ ಬರ್ರಿ ಅಂದೆ.
ಹ್ಮ್ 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 ಹ್ಮ್. ಒಳ್ಳೆ ಕೆಲಸ.
ಅದಕ್ಕೆ ಅವ್ರು ಒಪ್ಲಿಲ್ಲ.
ಅದ್ ನಿಮ್ ಮಂಜುನಾಥ್ಗೆ ಹಾಕ್ಬೇಕು ಅಂಬೋದೇನಿಲ್ಲ, ಇಲ್ಲಿ ನಮ್ಮೂರಲ್ಲೇ ಮಸ್ತ್ ದೇವಸ್ಥಾನಗಳಿದಾವೆ, ಆ ದೇವಸ್ಥಾನಕ್ಕೆ ಹಾಕ್ತೀನಿ ಬರ್ರಿ. ದೇವ್ರ ದುಡ್ಡು ಅಂತ ಹೇಳ್ತಾರೆ, ದೇವರೆಲ್ಲ ಒಂದೇ, ನಾಮ ಮಾತ್ರ ಹಲವು ಅಷ್ಟೇ. ಅದೇ ದೇವ್ರ ದುಡ್ಡು ನಮ್ಮೂರಲ್ಲಿ ದೇವ್ರ ಐತ್ ಬರ್ರಿ, ಆ ದೇವ್ರಿಗೆ ಹಾಕ್ತೀನಿ ನಾನು ಅಂತ ಹೇಳ್ರಿ.
ಹ್ಞೂ ಸರ್.
ಹ್ಮ್.
ಅದಕ್ಕೆ ಒಪ್ಲಿಲ್ಲ ಸರ್ ಅವರು.
ಅಲ್ಲ, ನೋಡಿ ನೋಡಿ ಅಣ್ಣ, ಯಾವ ದೇವ್ರು ಹೇಳ್ತಾರಣ್ಣ ಇವ್ರಿಗೆ ಬಡ್ಡಿ ಹಿಂಗ್ ಬಡ್ಡಿ ವ್ಯವಹಾರ ಮಾಡಿ ನನ್ನ ದೇವ್ರನ್ನ ದೇವ್ರ ಕಲೆಕ್ಷನ್ ಮಾಡ್ಕೊಂಡ್ ಬರ್ರಿ ಅಂತ ಯಾವ ದೇವ್ರು ಹೇಳ್ತಾರಣ್ಣ? ಈ ತರ ದೇವ್ರ ಹೆಸರು ಹೇಳ್ಕೊಂಡು ಅನ್ಯಾಯ ಮಾಡ್ತಿರ್ತದ ಅವರ ನಾವಣ್ಣ.
ಹ್ಞೂ ಸರ್, ಅದೇ ಹೇಳೋದು. ಅವರು ನೆಕ್ಸ್ಟ್ ಬಂದ್ರೆ ಅವ್ರಿಗೆ
ಸರ್ ಸರಿ ಕೇಳ್ತಾ ಇಲ್ಲ ಸರ್, ಸ್ವಲ್ಪ ಟವರ್ ಬರ್ತಾ ಇಲ್ಲ ನೋಡ್ರಿ.
ಇಲ್ಲ, ಒಳಗ್ ಬಂದ್ ಹೇಳ ಸರ್.
ಹ್ಮ್ ಹ್ಮ್ ಹ್ಮ್.
ಅದೇ ನೆಕ್ಸ್ಟ್ ಬಂದ್ರ ಏನ್ ಹೇಳೋದಂತ ಕೇಳೋಣ ಅಂತ ಮಾಡಿದ್ ಸರ್ ನಾನು.
ಏನ್ ಮಾಡಿ ಅಣ್ಣ, ಅಯ್ಯೋ ಏನಾದ್ರು ಬಂದ್ ಮೊದ್ಲು ಬಂದ್ಮೇಲೆ ವಿಡಿಯೋ ಗಿಡಿಯೋ ಇದಾವಣ್ಣ ಅವರವು?
ಹಾ, ಆಯ್ತಾವ ಸರ್, ವಿಡಿಯೋ ಇದಾವು.
ಹಾ, ವಿಡಿಯೋ ಹಾಕಿ ಅಣ್ಣ, ನನಗೆ ಹಂಗೆ ಪ್ರಸಾರ ಮಾಡ್ತೀನಿ. ನೆಕ್ಸ್ಟ್ ಬಂದು ಅದೇ ವಿಡಿಯೋ ಮಾಡ್ಕೊಳ್ಳೋಣ ಅವ್ರು. ಯಾಕಂದ್ರೆ ಕಂಪ್ಲೇಂಟ್ ಕೊಡಕ್ ನಮಗೆ ಸಾಕ್ಷಿ ಬೇಕು. ಇವ್ರು ನಾವು ಹೋಗಿಲ್ಲ ಅಂತ ಬೇಕಾದ್ರೆ ಬೊಗಳೆ ಬಿಡ್ತಾರೆ ಇವರು.
ಹ್ಞೂ ಸರ್.
ಹಂಗಾಗಿ ಆ ವಿಡಿಯೋ ಇಟ್ಕೊಂಡು ಸ್ಟೇಷನ್ ಕಂಪ್ಲೇಂಟ್ ಕೊಡಿ ಅಣ್ಣ, ಏನು ಆಗೋದಿಲ್ಲ, ಏನು ಕಟ್ಟಕ್ ಹೋಗ್ಬೇಡಿ. ಸುಗ್ರೀವಾಜ್ಞೆ ಪ್ರಕಾರ ಮಾರ್ಚ್ ತಿಂಗಳಲ್ಲಿ ನಮ್ಮ ಸಾಲ ಮನ್ನಾ ಆಗಿದೆ.
ಹ್ಞೂ ಸರ್.
ಈ ನೀವು ವರ್ಷ ಅಲ್ಲ 2 ವರ್ಷ ಕೈ ಬಿಟ್ಟರು ಸಮೇತ ಬ್ಯಾಂಕಿನ ನಿಮಗೆ ನೋಟಿಸ್ ಬರೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಈಗ ಇದರಲ್ಲಿ ಒಂದು ವರ್ಷದಿಂದ ಸಂಘ ಬಿಟ್ಟವರು ಇದ್ದಾರೆ, ಅವರಿಗೆ ಹೋಗಿ ರೆಕಾರ್ಡ್ಸ್ ತಗೊಂಡೋಗಿ ಬ್ಯಾಂಕಲ್ಲಿ ಹೋಗಿ ಚೆಕ್ ಮಾಡ್ತಾರೆ, CC account check ಮಾಡಿದ್ರೆ ನಿಮ್ದು ಸಾಲನೇ ಇಲ್ಲಪ್ಪ, ನಿಮ್ ಸಂಘದ ಸಾಲನೇ ಇಲ್ಲ ಅಂತ ಹೇಳ್ತಾವ್ರೆ.
ಹ್ಞೂ ಸರ್. ಸರ್ 2 ನಿಮಿಷ ಮಾಡ್ತೀನಿ ಸರ್, ಒಂದೆರಡು ಗಿರಾಕಿ ಇದಾವು ಬಂದವು.
ಹ್ಞೂ ಸರಿ, ಆಯ್ತು ಹೇಳಿ ಸರ್, ನೀವು ಯಾವಾಗನ ಫೋನ್ ಮಾಡಿ ಸರ್. ನಮ್ಗೆ ಆ ಬುಕ್ ಹಾಕಿ, ನಿಮ್ದು ವಿಡಿಯೋ ಹಾಕಿ, ನಾನು ನಿಮ್ದು ಸಾಯಂಕಾಲ ತಪ್ಪು ನಾಳೆ ಪ್ರಸಾರ ಮಾಡ್ತೀನಿ ಸರ್.
ಹ್ಞೂ ಸರ್, ಹ್ಞೂ sir.
Okay, thank you sir. ಸರಿ ಸರ್, ಸರಿ.
ಹಲೋ, ನಮಸ್ತೆ ಅಣ್ಣ.
ಹಾಂ ನಮಸ್ಕಾರ, ಹೇಳಣ್ಣ.
ಅದೇ ಅವಾಗ ನಮ್ದು ಹೋಟೆಲ್ ಐತಿ ಅಣ್ಣ, ಸ್ವಲ್ಪ ಕಸ್ಟಮರ್ ಇದ್ರ ಬಂದ್ರ
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಬಿಸ್ನೆಸ್ ಮಾಡೋಣ.
ಅದಕ್ಕೆ 2 ನಿಮಿಷ ಕಟ್ ಮಾಡಿದ್ದಣ. ಅದು ಇನ್ನೊಂದಣ್ಣ, ಇನ್ಶೂರೆನ್ಸ್ ಮಾಡಿಸಿದ್ವಿ.
ಹ್ಞೂ ಹ್ಞೂ ಯಾವುದು LICನಾ?
ಹೌನ್ ಸರ್, ಹ್ಞೂ ಅಣ್ಣ.
ಹ್ಞೂ, ಎಷ್ಟು? 1 ಲಕ್ಷದ 5,000 ಕಟ್ತಾ ಇದೀರಾ, 10,000 ಕಟ್ತಾ ಇದೀರಾ?
ಅದು ವರ್ಷಕ್ಕೆ ಒಟ್ಟು 10,000 ಸರ್.
10,000 ಅಂದ್ರೆ 8,600 ರೂಪಾಯಿ ಪಾಲಿಸಿ, 1,500 ರೂಪಾಯಿ ಬಡ್ಡಿ ಸೇರ್ಸ್ಕೊಂಡು 10,000 ತಗೊಂತ ಇದ್ದಾರೆ.
ಅಯ್ಯೋ ಹಂಗಿಲ್ಲ, 12,500 ಎಲ್ಲ ಸೇರಿ ಅಣ್ಣ ಒಟ್ಟು.
ಓಹೋ, ನಿಮ್ ದೊಡ್ಡ ಇನ್ನ ದೊಡ್ಡ ಪಾಲಿಸಿನಾ?
ಹಾ, ಯಾವ ಪಾಲಿಸಿನ ನಮ್ಮವು ಬಾಳ ಮಾಡ್ಸಿದ್ದೀನಿ ಅಣ್ಣ ನಾನು, ಬೇಡ ಬೇಡ ಅಂದೆ ನಾನು.
ಹ್ಮ್ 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 ಹ್ಮ್.
ಅವ್ರ ನಮ್ಮ ಮನ್ಯಾಗ ಹೆಣ್ಮಕ್ಳಿಗೆ ಏನೇನ ಹೇಳಿ ಇಲ್ಲ ಹಂಗ ಹಿಂಗ ಅದ್ ಮಾಡಿಸ್ಲಿಲ್ಲದ್ರ ನಿಮಗೆ ಬಾಳ ಅಮೌಂಟ್ ಕೊಡಕ್ ಬರೋದಿಲ್ಲ ಹಂಗ ಹಿಂಗ ಅಂತ ಹೇಳಿ ಮಾಡ್ಸಿದ್ರಣ್ಣ.
ಹ್ಮ್ ಹ್ಮ್ ಹ್ಮ್.
ಅದು ವಾರ 250 ರೂಪಾಯಿ ಕಟ್ಸ್ಯಾಣಣ್ಣ.
ಹ್ಮ್ ಹ್ಮ್ ಹ್ಮ್. ಅದು ಬಾಂಡ್ ಕೊಟ್ಟಿದಾರಾ?
ತಿರ್ಗಿ ನಮಗ್ ಹಾ, ಬಾಂಡ್ ಕೊಟ್ಟಿದಾರಣ, ಬಾಂಡ್ ಕೊಟ್ಟಿದಾರ. ಅದು ತಿರುಗಿದ್ದು ನಾನು ಹಂಗ ಕೇಳ್ದೆ ಅಣ್ಣ, ಬೇರೆ ನಾವ್ LIC ಕಟ್ತೀವಲ್ಲ ಅವ್ರನ್ನ.
ಹ್ಮ್ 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 ಹ್ಮ್.
ಅವ್ರಿದ್ದು ಅಣ್ಣ ಅವು ಅವಕ್ಕ ಸರಿಗಿಲ್ಲ ಅಣ್ಣ, ಯಾಕೆ ಕಟ್ತೀರಾ ಅಂದ್ರ ಅವ್ರು.
ಹ್ಮ್ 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 ಹ್ಮ್.
ಅದಕ್ಕೆ ನಾನು ಒಂದ್ ವರ್ಷ ಕಟ್ಟಿನಣ್ಣ, ಬಂದ್ ಮಾಡ್ಬಿಟ್ನಿ ನಾನು.
ಹ್ಮ್ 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 ಹ್ಮ್.
ಅವ್ರ ಏನು ತಿರುಗಿ ಕಟ್ಟಂದ್ರು, ಕಟ್ತೀವಣ್ಣ, ಏನಾದ್ರು ರೆಸಿಪ್ಟ್ ಕೊಟ್ರೆ ಕಟ್ತೀವಿ ನೋಡ ನಾನು.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಅವ್ರು ಏ ಇಲ್ಲ ಹಂಗ ಹಿಂಗ ಏನೇನ ಹೇಳಿದ್ರು, ಅದಕ್ಕೆ ನಾನು ಕಟ್ಟ ಸ್ಟಾಪ್ ಮಾಡಿಬಿಟ್ಟಿದ್ದೆ ಅಣ್ಣ ನಾನು.
ಹ್ಮ್ ಹ್ಮ್
ಸ್ಟಾಪ್ ಮಾಡೀನಿ. ಅದಕ್ಕೆ ಈಗ ಅವರು ನಾನ್ ಮೊನ್ನೆ ಬಂದ್ರಲ್ಲ ನಾ ಕೇಳ್ದೆ, ಮತ್ ನಾವ್ LIC ಕಟ್ಟಿವಲ್ಲ ಅಂತಂದು.
ಹ್ಮ್ ಹ್ಮ್
ಅದ್ ಹೆಂಗ ಅಂತ. ಇಲ್ಲ, ಅದ್ 3 ವರ್ಷ ಕಟ್ಲಿಲ್ಲ ಅಂದ್ರೆ ನಿಮಗೇನು ಬರಲ್ಲಲ್ಲ ಅಂತಾರ ಅವ್ರು.
ಹ್ಮ್ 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 ಹ್ಮ್
ಅದಕ್ಕೆ ಅದು ಹೆಂಗ್ ಮಾಡೋದ ಏನಣ್ಣ?
ಅಣ್ಣ, ರೆಸಿಪ್ಟ್ ಕೊಟ್ರೆ ಕಟ್ಟಿ.
ಹಾ.
ರೆಸಿಪ್ಟ್ ಕೊಟ್ಟ ಅಂದ್ರೆ ಕಟ್ಟಕ್ ಹೋಗ್ಬೇಡ ಅಣ್ಣ.
ಇಲ್ಲ ಅಣ್ಣ, ಅವ್ರು ಕಟ್ಟ ಕೊಡಲ್ಲ ಅಂತಾರ.
ಅಲ್ಲ, ದುಡ್ಡು ಮಾತ್ರ ಬುಕ್ದಲ್ಲಿ ಕಟ್ಸ್ಕೊಂತಾರ, ರೆಸಿಪ್ಟ್ ಕೊಡಲ್ಲ ಅಂದ್ರೆ ಹೆಂಗಣ್ಣ? ಕೇಳ್ಬೇಕಣ್ಣ ಅದನ್ನ. ಇಲ್ಲ ಕಟ್ಸ್ಕೊಬೇಡಿ ಅಂತ ಹೇಳ್ಬಿಟ್ರ ಅಷ್ಟೇ.
ಅದನ್ನೇ ಕೇಳ್ದಿವಣ್ಣ ನಾನು.
ಹ್ಮ್.
ಅವ್ರ ಅದಕ್ಕಾಗಿನ ಇಲ್ಲ, ಅದ್ ಹಂಗ ಅದ್ ಹಂಗಿರ್ತತಿ, ಅಲ್ಲೇ ಇರ್ತತಿ.
ಹ್ಮ್ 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 ಹ್ಮ್
ನೀವು ಎಲ್ಲ ಬುಕ್ದಾಗ ಎಂಟ್ರಿ ಮಾಡಿರ್ತೀವಲ್ಲ ನಾವು ಅಂತ ಹೇಳ್ತಾರ.
ಅಣ್ಣ, ಈ ಬುಕ್ ತಗೊಂಡು LIC ಆಫೀಸ್ಗೆ ಹೋದ್ರೆ ನಂಬ್ತಾರ? ನಾವಿಲ್ಲಿ ಬುಕ್ಕಲ್ಲಿ ಇಲ್ಲಿ ಕಟ್ಟಿ ನೋಡ್ರಿ ಅಂತಂದ್ರೆ ನಂಬ್ತಾರ ಅದು?
ಅದ್ನೇ ನಾನ್ ಏನ್ ಕೇಳ್ದೆ ಅಣ್ಣ, ನಮಗೆ ತಡೆಪ್ಪ ಈಗ ಒಂದು ನಿಮ್ಮ ಸಂಘ ಈಗ ತಗೊಂಡಿವ, ನಮಗೆ ಸಾಕಂತ ಬಿಟ್ಬಿಟ್ಟಿವಪ್ಪ.
ಹ್ಮ್.
ನೆಕ್ಸ್ಟ್ ಎಲ್ಲಿ ಕಟ್ಟಕ್ ಹೋಗಕ್ ನಾವ್ ಅಂತ ನಾವು.
ಹ್ಮ್ ಹ್ಮ್ ಹ್ಮ್
ಏ ಇದ್ರಾಗ ಕಟ್ಟಿಗೆ ಅಂತ ಹೋಗೋಣ ಅಂತ ಹೇಳ್ತಾರ ಅವ್ರು.
ಅಲ್ಲ, ಈಗ ಆಲ್ರೆಡಿ ನಮ್ಮ ಕರ್ನಾಟಕ ರಾಜ್ಯದಂತೆ ಕೆಲವೊಂದು ಸಂಘಗಳೆಲ್ಲ ನಿಂತು ಹೋಗಿದಾವೆ. ಈಗ 6,50,000 ಸಂಘದಲ್ಲಿ 20 ಲಕ್ಷ ಸಂಘ ನಿಂತು ಹೋಗಿದಾವೆ. ಇನ್ನು ತಡಪಾಡ್ತ ನಿಂತು ಹೋದ್ರೆ ಮತ್ತೆ ನಾವ್ ಎಲ್ಲಿ ಕಟ್ಬೇಕು? ಅದಕ್ಕೆ ದಾಖಲಾತಿ ಕೇಳ್ಬೇಕಲ್ವಣ್ಣ?
ಅದ್ನೇ ಕೇಳ್ದೆ ಅಣ್ಣ ನಾನು. ಅವ್ರಿಲ್ಲ, ಅದು ಹಂಗ್ ಮಾಡ್ಸೀವಿ ನಾವು ಅಂದ್ರ.
ಹ್ಮ್ ಹ್ಮ್ ಹ್ಮ್
ಏ ನಾವ್ ಸಾವಿರಾರು ಕೋಟಿ ಗಟ್ಲೆ ವ್ಯವಹಾರ ಮಾಡ್ತೀವಿ, ನಿನಗೆ ಅಷ್ಟು ಇದು ಮಾಡ್ತೀವಿ ಏನಂದ್ರ.
ಹ್ಮ್ ಹ್ಮ್ ಹ್ಮ್
ಅಣ್ಣ, ಸಾವಿರಾರು ಕೋಟಿ ವ್ಯವಹಾರ ಮಾಡಾರ ಗಡನ ಅವ್ರದ್ದು ಯಾರು ಗೊತ್ತಿದ್ರು ಬೈಲಿಗೆ ತೆಗಿಯಲ್ಲ.
ಹ್ಮ್ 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 ಹ್ಮ್
ನಾನು ಒಂದ್ ವಾರ ನಿನಗೆ 650 ಕಂತ್ ಕಟ್ಲಿಲ್ಲ ಅಂದ್ರೆ ಎಲ್ಲಾರ ಮುಂದೆ ಹೇಳ್ತೀರಿ ನೀವು ಅಂತ ಕೇಳಿ ನಾನು.
ಹ್ಮ್ ಹ್ಮ್ ಹ್ಮ್.
ಏ ನೀ ನಾವ್ ಇಲ್ಲ ಅಂದ್ರೆ ಇಷ್ಟ ವ್ಯವಹಾರ ಮಾಡ್ತೀವಿ ಏನಂದ್ರ ಅವ್ರು, ಬ್ಯಾಡಣ. ಏ ಹಂಗಂದ್ರ ನೀನ್ ಕೊಡ್ತೀಯೇನ್ ಒಂದ್ 2 ಲಕ್ಷ ಸಾಲ ನನಗೆ ಅಂದ್ರ.
ಹ್ಮ್ ಹ್ಮ್ ಅಂತ 2 ಲಕ್ಷ.
ನಾನ್ ಕೊಡೋ ಲೆವೆಲ್ಗೆ ಬೆಳೆದ್ರ ಕೊಡೋಣ ಬಾಣ ನಾನು.
ಹೌದಣ್ಣ, ನಾವು ಸಾಲ ಕೊಡಂಗಿದ್ರೆ ನಾವ್ಯಾಕೆ ಅಲ್ಲಿ ಸಾಲ ಮಾಡ್ತೀವಲ್ರಿ?
ಅದೇ ಮತ್ತೆ.
ಹ್ಮ್.
ಆಮೇಲೆ ಅಣ್ಣ ಅವ್ರು ಇನ್ನೊಂದಿನ ಈಗ 3 ವರ್ಷಕ್ ನಾವು 4 ವರ್ಷಕ್ ನಾವು ಬರ್ಸೀವ.
ಹ್ಞೂ ಹ್ಞೂ ಅಣ್ಣ.
ಅವ್ರ ಏನ್ ಮಾಡ್ತಾರಣ್ಣ ಅಂದ್ರ ಇನ್ನು ಒಂದ್ ವರ್ಷ ಕಟ್ಟದಿದ್ದಂಗ ಬರ್ತಾರ.
ಹೌದು, ಮತ್ತೆ ಒಂದ್ ವರ್ಷದ ಬಡ್ಡಿನೇ ಎಕ್ಸ್ಟ್ರಾ ಆಗ್ಬೇಕು. 7,000 ಬಂತಲ್ಲಿ ಈಗ ಬರೋ ಲಕ್ಷಕ್ಕೆ ಅಂದ್ರೆ ಕೂಡ 7,000 ಬಡ್ಡಿ ಎಕ್ಸ್ಟ್ರಾ ಆದಂಗ ಆಯ್ತು. PRK amount extra ಅದ.
ಈಗ ನನ್ ಹೋದ್ ಸಲ ನಮ್ದು ಫಸ್ಟ್ 60,000 ತಗೊಂಡಿದ್ವಣ್ಣ, ಅವಾಗ ಕಟ್ಕೊಂತ ಹೋಗಿದ್ವಲ್ಲ, ಇನ್ನು ಇದ್ದಂಗ ಅವ್ರು ಮುರ್ಕೊಂಡ್ ಕೊಟ್ಟಾರಣ.
ಹ್ಮ್ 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 ಹ್ಮ್
ನಾನೀಗ ಅದ್ನೇ ಕೇಳೋದ್, ನೀವು ಅವಾಗ ಮುರ್ಕೊಂಡ್ ಕೊಟ್ಟಿರಲ್ಲಪ್ಪ, ಇಂಟ್ರೆಸ್ಟ್ ಬಿಟ್ಟಿರೋ ಏನ್ ಅದನ್ನ ಎಲ್ಲಾ ತಗೊಂಡಿರ, ನನಗೆ ಅದಕ್ಕ ಏನು ಬ್ಯಾಕ್ ಸ್ಟೇಟ್ಮೆಂಟ್ ತಂದ್ ಕೊಟ್ರ ಕಟ್ಟದ್ನಂತ ನಾನು ಹೇಳಿನ.
ಹ್ಮ್ ಹ್ಮ್ ಅಲ್ಲ, ನಿನಗಂತಲ್ಲ ಅಣ್ಣ, ಇಡೀ ನಮ್ಮ ರಾಜ್ಯದಾಗ ಯಾರನ್ನ ಆಗ್ಲಿ ನಾವು ವರ್ಷ 6 ತಿಂಗಳಿದ್ದಂಗೆ ಸಾಲ ಬರ್ಸಿದ ಸಮೇತ ಅದ್ ಮುರಾಕೊಂಡೆ ಕೊಡೋದು. PRK ಮುರಾಕಂತಾರೆ, ಬಡ್ಡಿನ ಮುರಾಕೊಂಡೆ ಕೊಡೋದು ಸಾಲ. ನಿಮ್ಗೊಂದೇ ಸ್ಪೆಷಲ್ ಆಗಿ ಬರೋದಿಲ್ಲ ಅಣ್ಣ, ಎಲ್ಲರಿಗೂ ಒಂದೇ ತರನೇ ಮಾಡ್ತಾರೆ ಇವರು ಕಡಿ ಬಾರು.
ಹಾ, ಹಂಗೆ ಅದಕ್ಕಾಗಿನ ಹಂಗಾಗಿ ಅವರು ತಿರ್ಗ ಅವಾಗಿಲಿಂದ ಬಂದಿಲ್ಲ ಅಣ್ಣ.
ಹ್ಮ್
ಈಗ ಒಂದು 2 ವಾರ ಆತು ಅವ್ರು ಅದನ್ನ ಕೊಟ್ಟೋಗಿಂದೆ.
ಹ್ಮ್ ಹ್ಮ್ ಹ್ಮ್
ನಾನೆಲ್ಲ ನೋಡಿದೆ ಅಣ್ಣ, ಅದ್ರಾಗ ನಾವೇನ್ ಕಂತ್ ಕಟ್ತೀವೋ ಅದನ್ನೊಂದ ತಕೊಂಬಂದಾರಣ್ಣ. ಅದು ನಾವು 2013ರಾಗ ಸಂಘ ಓಪನ್ ಮಾಡಿವಲ್ಲಣ್ಣ, ಅವ್ರು 2016ರಿಂದ ತಕೊಂಬಂದಾರ.
ಹ್ಮ್ ಹ್ಮ್. ಅಂದ್ರೆ 3 ವರ್ಷದಿಲ್ಲ.
ಇಲ್ಲ.
ಅಂದ್ರೆ ಇವ್ ಟ್ಯಾಬ್ ಅಲ್ಲಿ ಇವ್ರು ಕಂಪ್ಯೂಟರ್ ಒಂದೇ ಮಾಡ್ಕೊಂಡ್ ಬಂದಿದಾರ, ಒಟ್ಟೆ ಬ್ಯಾಂಕಿಂದ ಬಂದಿಲ್ಲ. ಮ್ಯಾಲೊಂದೇ ಅದು ಎಡಿಟ್ ಮಾಡ್ಕೊಂಡ್ ತಗೊಂಬಂದಿದಾರೆ. ಬ್ಯಾಂಕಿನ ಸೈನ್ ಇಲ್ಲ, ಸೀಲ್ ಇಲ್ಲ.
ಎಡಿಟ್ ಮಾಡಿ ಇಲ್ಲಣ್ಣ, ಎಡಿಟ್ ಮಾಡ್ಕೊಂಡ್ ಮ್ಯಾಲ ಹೆಸರು ಒಂದ್ ಬ್ಯಾಂಕಿಂದ ಹಾಕ್ಕೊಂಡು ತಗೊಂಬಂದಾರ.
ಹ್ಮ್ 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 ಹ್ಮ್
ನಾನು ಅದಕ್ಕೆ ಹೋಗನ್ ಬರಪ್ಪ, ನಾನು ಬರ್ತೀನಿ ಬ್ಯಾಂಕಿಗೆ, ಅಲ್ಲೇ ತಗ್ಸ್ಕೊಡು ಕಟ್ಟಣ ಅಂತ ನಾನು.
ಹ್ಮ್ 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 ಬರಂಗಿಲ್ಲ ಅವರು.
ಹಾ, ಅವ್ರು ಬಂದು ಬರಂಗಿಲ್ಲ ಅಣ್ಣ.
ಹ್ಮ್ ಹ್ಮ್
ಅದಕ್ಕೆ ನೆಕ್ಸ್ಟ್ ಬಂದ್ರೆ ಐತಲ್ಲಣ್ಣ ಅವ್ರು ನನಗ್ ಒಟ್ ಬ್ಯಾಂಕಿಗೆ ಕಟ್ಟಕಂತ ಅಣ್ಣ ನಾನು.
ಹ್ಮ್ ಹ್ಮ್ ಸರಿ, ಬ್ಯಾಂಕಿಗೆ ಹೋಗೋಣ ಅಣ್ಣ. ವಿಡಿಯೋ ಕಳಿಸಿ ಅಣ್ಣ, ವಿಡಿಯೋ ಕಳಿಸಿ. ನಾನು ಒಂದು 4 ಗಂಟೆ 5 ಗಂಟೆಗೆಲ್ಲ ನಿಮ್ದೆಲ್ಲ ಯೂಟ್ಯೂಬಲ್ಲಿ ಹಾಕ್ತೀನಿ ನೋಡೋಣ.
ಹಾ, ಕಳಿಸ್ತಾ ಅಣ್ಣ.
ಹಾಂ, ಕಳ್ಸೋಣ ಕಳ್ಸೋಣ. ಸರಿ ಅಣ್ಣ, thank you.
ವಿಡಿಯೋನ ಅದು ಇದೈತಣ್ಣ, ಅವ್ರು ತಕೊಂಬಂದಾರಲ್ಲ ಅದನ್ನು ಕಳಿಸ್ತೀನಿ.
ಹಾಂ, ಅದನ್ನ ಕಳ್ಸೋಣ ಕಳ್ಸೋಣ.
ಹ್ಞೂ ಅಣ್ಣ, ಕಳಿಸ್ತಾ ಅಣ್ಣ.
ಹ್ಞೂ, 77 ನಂಬರ್ 2 ನಂಬರ್ ನನ್ನ ನೋಡೋಣ, ಅದೆಲ್ಲ ಅದರಲ್ಲಿ ಕಳ್ಸೋಣ ಅದಕ್ಕೆ. ಹಾಂ, ಓಕೆ, thank you ಅಣ್ಣ, thank you.
ಹಾ, ಕಳಿಸ್. ಹಾಂ.